ಸಾರಿಗೆ ನೌಕರರ ವಿವಿಧ ಬೇಡಿಕೆಗಳಿಗೆ ಆಗ್ರಹಿಸಿ ಈಗಾಗಲೇ ಫ್ರೀಡಂ ಪಾರ್ಕ್ನಲ್ಲಿ ಉಪವಾಸ ಸತ್ಯಾಗ್ರಹ ಆರಂಭಿಸಿದ್ದಾರೆ. ಇನ್ನು ಆಗಸ್ಟ್ ಐದರಿಂದ ರಾಜ್ಯದಾದ್ಯಂತ ಸಂಪೂರ್ಣ ಬಸ್ಗಳನ್ನು ಬಂದ್ ಮಾಡುವ ಮೂಲಕ ಸಾರಿಗೆ ನೌಕರರು ತಮ್ಮ ಬೇಡಿಕೆಗಳನ್ನು ಸರ್ಕಾರ ಈಡೇರಿಸಬೇಕು ಎನ್ನುವ ಒಂದು ಎಚ್ಚರಿಕೆಯನ್ನು ನೀಡ್ತಾ ಇದ್ದಾರೆ. ಈಗಾಗಲೇ ಸರ್ಕಾರಕ್ಕೆ ಐದನೇ ತಾರೀಕಿಗೆ ಐದರ ತನಕ ಟೈಮ್ ಕೊಟ್ಟಿದ್ದಾರೆ. ಐದನೇ ತಾರೀಕಿನಿಂದ ರಾಜ್ಯದಾದ್ಯಂತ ಬಸ್ಗಳು ಬಂದಾಗಿರೋದ್ರಿಂದ ಹಲವಾರು ಪ್ರಯಾಣಿಕರಿಗೆ ಕಷ್ಟವಾಗುವ ಸಾಧ್ಯತೆ ಇದೆ. ನಾನೀಗ ಬೆಂಗಳೂರಿನ ಮೆಜೆಸ್ಟಿಕ್ ಬಸ್ ಸ್ಟಾಪ್ ಅಲ್ಲಿ ಇದ್ದೇನೆ. ಈ ಬಗ್ಗೆ ಜನರು ಏನ್ ಹೇಳ್ತಾರೆ ಕೇಳೋಣ ಬನ್ನಿ.
ವರ್ಷಕ್ಕೊಂದ್ಸತಿ ಬರೋ ಹಬ್ಬ ವರಲಕ್ಷ್ಮಿ ಹಬ್ಬ, ಆವಾಗಲೇ ನಮಗೆ ಇರೋದು ಸಂತೋಷ. ಬಸ್ಸು ಸ್ಟ್ರೈಕ್ ಮಾಡೋದು ತುಂಬಾ ಕಷ್ಟ ಆಗುತ್ತೆ.
ಅಂದ್ರೆ ಕೆಲವು
ಸಮಸ್ಯೆಗಳಾಗ್ತಾವ್ರಿ. ಮತ್ತೆ ಎಲ್ಲರೂ ಅಲ್ಲಿ ಇಲ್ಲಿ ಹೋಗೋರು, ವರಮಹಾಲಕ್ಷ್ಮಿ ಪೂಜೆ ಮಾಡೋರು ಭಾಳ ಆಸೆ ಇಟ್ಕೊಂಡು ಎಲ್ಲ ದೇವಸ್ಥಾನ ಎಲ್ಲ ಅಡ್ಡಾಡ್ತಿರ್ತಾರೆ. ಹಿಂಗಾಗಿ ಮತ್ತೆ ಬಸ್ ಬೇಕನ್ಸ್ತೈತೆ ನಮಗೆ.
ತುಂಬ ಆಫೀಸಿಗೆಲ್ಲ ಹೋಗೋಕ್ಕೆ ಪ್ರಾಬ್ಲಮ್ ಆಗುತ್ತೆ. ಮೆಟ್ರೋದಲ್ಲೆಲ್ಲ ಇವಾಗ ಜಾಸ್ತಿ ಪೇಮೆಂಟ್ ಮಾಡಬೇಕು, ಅದರಿಂದ ಪ್ರಾಬ್ಲಮ್ ಆಗ್ಬೋದು. ಇವಾಗ ನಾವೇನೋ ಇವಾಗ ಮೆಟ್ರೋಗಾದರೂ ಬರ್ತೀವಿ ಅಥವಾ ಬಸ್ ಇಲ್ಲಾಂದರೆ ಕ್ಯಾಬ್ ಆದರೂ ಮಾಡ್ಕೊಂಬರ್ತೀವಿ, ಬಟ್ ಬೇರೆಯವರು.
ಸರ್ಕಾರ ಅವ್ರ ಮನ್ಸಿಗೆ ಬಂದಂಗೆಲ್ಲ ನಡ್ಕೊಳ್ತಾ ಇದ್ದಾರೆ ಮೇಡಮ್. ಅವ್ರಿಗೆ ಇವಾಗ ನೋಡಿ ಬಸ್ ಟಿಕೆಟ್ ಫ್ರೀ ಅಂತ ಮಾಡಿದರು, ಬೇರೆದು ಏರಿಕೆ ಜಾಸ್ತಿ ಮಾಡಿದ್ರು. ಅವ್ರಿಗೆ ಹೇಗೆ ಹೇಗೆ ಬರುತ್ತೋ ಹಾಗೆ ಬಳಸ್ಕೊಳ್ತಾ ಇದ್ದಾರೆ ಅವರು.
ಕಷ್ಟ ಅಂತೂ ಆಗೇ ಆಗುತ್ತೆ.
ಹಾ, ಇವಾಗ
ಯಾಕಂದರೆ ಜಾಸ್ತಿ ಜನ ಎಲ್ಲ ಅಡ್ಡಾಡ್ತಾರಲ್ಲ, K S R T C bus ಈಗ ಚೆನ್ನಾಗಿ, I mean ಜಾಸ್ತಿ ಜನ ಯೂಸ್ ಮಾಡ್ತಾರೆ, ಜನರಿಗೆ ಕಷ್ಟ ಆಗೇ ಆಗುತ್ತೆ ಗ್ಯಾರಂಟಿ.
ಹ್ಮ್ ಹ್ಮ್
ಹಲವಾರು ಮಿಲಿಯನ್ ಗಟ್ಟಲೆದು ಅಮೌಂಟ್ ಬೇಕಲ್ಲ, ಅವರು ಅದು ಆರ್ಥಿಕ ಸ್ಥಿತಿಗಳನ್ನ ನೋಡಿ ಜಾರಿಗೆ ತರ್ತಾರೆ.
ಎಲ್ಲ ಫ್ರೀ ಬಿಟ್ಬಿಟ್ಟಿದ್ದಾರೆ. ಐನೂರು ಕೋಟಿ ಇವರು ದೊಡ್ಡದಾಗಿ ಹಾಕ್ಕೊಂಡಿದ್ದಾರೆ, ನಾ ಐನೂರು ಕೋಟಿ ಜನ ಓಡಾಡಿದಾರಂತ. ಐನೂರು ಕೋಟಿ ಜನ ಓಡಾಡಿದ್ರೆ ಎಷ್ಟು ದುಡ್ಡು ಬಂದಿರೋದು, ಎಷ್ಟು ಸರ್ಕಾರ ಈಗ ನಮ್ಮ ಗೌರ್ಮೆಂಟ್ ಎಷ್ಟು ರೋಡ್ಗಳು, ರಸ್ತೆಗಳು, ನಮ್ಮ ಪೀಣ್ಯ ಸೈಡ್ಗಳು ರಸ್ತೆಗಳೇ ಎಷ್ಟೊಂದು ಹದಗೆಟ್ಬಿಟ್ಟಿದೆ. ಬಂದು ನೋಡಿದ್ರೆ ಗೊತ್ತಾಗುತ್ತೆ ಅಲ್ಲಿ.
ರೆಗ್ಯುಲರಾಗಿ ಓಡಾಡೋರಿಗೆ ಪ್ರಾಬ್ಲಮ್ ಆಗುತ್ತೆ. ಆಫೀಸು ಅಥವಾ ಏನಾದರೂ ಆ ಥರ ಓಡಾಡೋರಿಗೆ ತುಂಬ ಪ್ರಾಬ್ಲಮ್ ಆಗುತ್ತೆ.
ಓಟಿಗೆ ಅಂತ ಬರ್ತಾರೆ, ಎಲ್ಲ ಮಾಡ್ತೀವಿ ಅಂತ ತೋರಿ, ಆಮೇಲೆ ಮಾಡೋದು ಇದೇ ಥರ ಮಾಡ್ತಾರೆ. ಸರ್ಕಾರ ಸರಿ ಇಲ್ಲ ಮೇಡಮ್, ಫಸ್ಟು ಸರ್ಕಾರನೇ ಸರಿ ಇಲ್ಲ.
ಏನು ನಮ್ಗೇನು ಇದು ಕಾಯಂ ಬೇರೆ ಇಲ್ಲ.
ಹ್ಮ್
ಅವ್ರು ಹೆಂಗೆ ಹೆಂಗೆ ಅನ್ಕೂಲ ಮಾಡಿಕೊಡ್ತಾರೆ ಹಂಗೆ ನಾವು.
ಫ್ರೀ ಬಸ್ ಎಲ್ಲ ಬಂದಾದರೆ ಹೆಣ್ಮಕ್ಳಿಗೆ ತುಂಬ ತೊಂದರೆ ಆಗುತ್ತೆ.
ಆ್ಯಕ್ಚುಲಿ ಅದು ತೊಂದರೆನೇ, ಅದರಿಂದಾನೇ ಬಸ್ಸಸ್ ರಶ್ ಆಗಿ ಕಾಲೇಜೆಲ್ಲ ನಮ್ಗೆ ಪ್ರಾಬ್ಲಮ್ಸ್ ಆಗುತ್ತೆ.
ಓಕೆ, ಶಕ್ತಿ ಯೋಜನೆಯಿಂದ.
ಹಾಂ, ಆ್ಯಕ್ಚುಲಿ.
ಮೇನ್ ಬಸ್ಲಿಂದನೇ ಅಲ್ರಿ ಮನುಷ್ಯರಿಗೆ ಪ್ರಯಾಣ ಮಾಡೋಕ್ಕೆ ಎಲ್ಲ ಆಗೋದು, ಅನುಕೂಲ ಆಗುತ್ತೆ. ಅದರ್ಲಿಂದ ಸ್ವಲ್ಪ ಸರ್ಕಾರ ಬೇಡಿಕೆ ಸ್ವಲ್ಪ ಅವರಿಗೆ ಏನು ಬೇಡ್ತಾರೆ ಅದಕ್ಕೆ ಸ್ವಲ್ಪ ಅನುಕೂಲವಾಗಿ ಮಾಡಿಕೊಟ್ರೆ ಎಲ್ಲರಿಗೂ ತುಂಬ ಅನುಕೂಲ ಆಗುತ್ತೆ ಅಂತೇಳಿ ನಮ್ಮ.
ಇದಿಷ್ಟು ಪ್ರಯಾಣಿಕರ ಅಭಿಪ್ರಾಯ. ಒಂದು ವೇಳೆ ಆಗಸ್ಟ್ ಐದರಿಂದ ಸಾರಿಗೆ ಬಸ್ಗಳು ಮುಷ್ಕರ ಆರಂಭಿಸಿದರೆ ಇದು ಜನರಿಗೆ ಸಮಸ್ಯೆಯನ್ನು ತಂದೊಡ್ಡುತ್ತವೆ. ಕ್ಯಾಮ್ರಾ ಪರ್ಸನ್ ರಘು ಜೊತೆ ಪೂರ್ಣಿಮಾ ಬೆಳ್ಳೆಂಕಿಲ, the federal Karnataka, Bengaluru.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.